ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಸುಸ್ವಾಗತ.
ಲವ್, ನಾನು ನಿಮ್ಗೆ ಈಗಲೇ ಹೇಳ್ತೀನಿ ಕೇಳಿ, ದಯವಿಟ್ಟು ನೀವಂತೂ ಮದುವೆ ಆಗ್ಬೇಡಿ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೋಡ್ಲ, ಇವ ಎರಡೆರಡು ಮದುವೆ ಆಗ್ಬಿಟ್ಟು ನಮ್ಮನ್ನ ಒಂದೂ ಆಗ್ಬೇಡಿ ಅಂತನ.
ಕೂತ್ಗಳಲ್ಲಿ ಫೋನ್ ಎರಡೆರಡು.
ಹಲೋ,
ಇನ್ನ 5 ನಿಮಿಷದಲ್ಲಿ ಬೇಗ ಬನ್ನಿ ಮನೆಗ.
ಲವ್, ಬತ್ತೀನಿ, ಇಲ್ಲೇ ಇರಿ.
ಮೇಕ್ ಬನ್ನಿ, ನಾ ಮೊದ್ಲು ಪಾದ ತೊಳಿಬೇಕು.
ನಾ ಮೊದ್ಲು ತೊಳಿಬೇಕು ಬನ್ನಿ.
ಅದಂಗಮ್ಮಿ ಅದು ನಾ ಮೊದ್ಲು ಮದ್ವೆ ಆಗಿರೋದು, ನಾ ತೊಳಿಬೇಕು.
ನೀ ಮೊದ್ಲು ಮದ್ವೆ ಆಗಿದ್ರ ಅವ ನನ್ಗೂ ಗಂಡನೇ.
ಅದ್ ಹೆಂಗೆ ತೊಳಸ್ಕೊಬಿಡ್ಲಿ ನಿನ್ನ ಹತ್ರ?
ಏ, ನಾನೇ ತೊಳಿತೀನಿ ಕಮ್ಮಿ ಫಸ್ಟ್.
ನೋಡ್ತಿ ಅದ್ ಹೆಂಗೆ ತೊಳೆಮಿ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಕಮ್ಮಿ ಈಗ.
ಅಯ್ಯೋ ನಿಲ್ಸ್ರಮೆ, ಇಬ್ರು ಒಟ್ಟಿಗೆ ತೊಳಿರಿ ನಡ್ರಿ.
ಕೊಟ್ರಿ ಕಾಲ.
ಏ ಕೊಡ್ರಿ.
Congratulation brother, congratulation.
ಏನ್ರಿ ಇದು ಕಾಲಲ್ಲಿ ಇಪ್ಪಟ್ಟಿ ಕೊಳ ಮೆತ್ಕೊಂಡಿದಾರಿ? ನಾ ಪೂಜೆ ಮಾಡೋ ಕಾಲು ಯಾವಾಗ್ಲೂ ಬೆಳ್ಳಗಿರ್ಬೇಕು. ಬತ್ತೀನಿ ರೀ.
ನೀನೇನೆ ಬೆಳ್ಳಗ್ ಮಾಡೋದು, ನಾನು ಬೆಳ್ಳಗ್ ಮಾಡ್ತೀನಿ ನೋಡ್ಕ ಈಗ.
ಏ, ಇದೇನ್ ರಮಿ ಮಾಡ್ತಿದ್ದೀರಿ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಅಯ್ಯೋ ಅಯ್ಯೋ ಅಯ್ಯೋ, ಕಾಲ್ ತೊಳಿತ್ನಿ ತೊಳಿತ್ನಿ ಅನ್ಬಿಟ್ಟು ತೊಳೆದ್ರಲ್ಲಪ್ಪ ನನ್ ಮನೆಯ.
ರೀ ಬನ್ನಿ, ಮತ್ತೆ ಪೂಜೆ ಮಾಡ್ತೀನಿ.
ರೀ.
ಈ ದೇವಸ್ಥಾನಕ್ಕೆ ಬಂದು ಸರಿಯಾಗಿ ಕಲೆಕ್ಷನ್ ಆಗ್ಲಿಲ್ಲ, ಬೇರೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಛೇ. ಅಣ್ಣ ಅಣ್ಣ, ಒಂದ್ 5 10 ಹಾಕಿ ಅಣ್ಣ, ನಿಮ್ ದೇವ್ರ ಒಳ್ಳೇದು ಮಾಡ್ಲಿಕ್ಕಣ, ನಿಮ್ಗೆ ಒಳ್ಳೇದು ಮಾಡ್ಲಿಕ್ಕಣ.
ಅಣ್ಣ,
ಯಾವ ದೇವಸ್ಥಾನಕ್ಕೆ ಹೋದ್ರು ನಿಮ್ ಕಡೆ ತಪ್ಪಲ್ವಲ್ರ ತಕ.
ಯೋ, ರಬ್ಬರ್ ಏನಕ್ಕೆ ಇಷ್ಟೊಂದು ಮಡಿಕೊಂಡಿದೆ?
ಹಾಕಿ ಅಣ್ಣ, ಏನಾದ್ರು ಹಾಕಿ ಅಣ್ಣ.
ನೀವು ಬಹಳ ಬುದ್ಧಿವಂತರು.
ಇದ್ಯಾಕ್ರಲ್ಲ ಹಿಂಗ್ ಗರ ಬಡ್ದಂಗ್ ಕುಂತಿದ್ದೀರಿ?
ಕುಂತ್ಕಣ ಹೇಳ್ತೀವಿ.
ಅದೇನೋ ಹೇಳ್ರಪ್ಪ.
ಅಣ್ಣ, ಗ್ವಾಡ್ಗ ಇವಾಗ ತಾನೇ ಬಣ್ಣ ಹೊಡೆದ್ಬಿಟ್ಟು ಹೋಗಾರ.
ಯಾವಾಗ ಮಗ ಮದ್ವೆ?
ಮರ್ತ್ ಬಿಡು.
ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಮಾನವೀಯತೆ, ಸಹಾಯ ಮಾಡೋ ಗುಣ ಏನೂ ಇಲ್ಲ ಮಗ.
ಯಾಕ್ ಮಗ?
ಅಮ್ಮ ಮಗ ಇಬ್ಬರೇ ಮಗ. ಮನೆ ಶಿಫ್ಟ್ ಮಾಡೋದಕ್ಕೆ ಎಷ್ಟು ಕಷ್ಟ ಪಡ್ತಾ ಇದಾರೆ, ಒಬ್ಬನು ಸಹಾಯಕ್ಕೆ ಬರ್ತಾ ಇಲ್ಲ.
ಇವಾಗೆಲ್ಲ ಹಂಗೆ ಮಗ, ಯಾರ್ಗ್ ಯಾರು ಸಹಾಯ ಮಾಡಲ್ಲ.
ಹೌದು ಕಣ. ಲೋ, ಅವ್ರನ್ನೆಲ್ಲ ಬಿಡ್ರೋ, ಅದೇ ಜಾಗದಲ್ಲಿ ಫ್ರೆಂಡ್ಸ್ ಆಗಿ ನೀವಿದ್ದೀರಿ, ಏನ್ರ ಮಾಡ್ತಾ ಇದ್ರಿ?
ಫ್ರೆಂಡ್ಸು ಅಂತ ಬಂದ್ರೆ ಪ್ರಾಣ ಬೇಕಾದ್ರೆ ಕೊಡ್ತೀವಿ ಕಣ ನಾವು.
ಲೋ, ಆ ಜಾಗದಲ್ಲಿ ನಾವಿದ್ದೀರ ನನ್ನ ಫ್ರೆಂಡ್ ಅವ್ರ ಅಮ್ಮ ಒಂದು ಲಗೇಜ್ ಮುಟ್ಟಕ್ ಬಿಡ್ತಿರ್ಲಿಲ್ಲ. ಇಡೀ ಮನೇಲಿದ್ರು ಲಗೇಜ್ನೆಲ್ಲ ನಾವೇ ಶಿಫ್ಟ್ ಮಾಡ್ಕೊಡ್ತಿದ್ನು.
ಅಲ್ಲ ಅಮ್ಮ, ನಾನು ಅವಾಗ್ಲೇ ಹೇಳಿಲ್ವಾ, ನಮ್ ಫ್ರೆಂಡ್ಸ್ ಇಬ್ರೇ ಸಾಕು, ಎಲ್ಲ ಅವ್ರೇ ಇದ್ ಮಾಡ್ತಾರೆ. ನಾಳೆ ಬಂದ್ಬಿಡಿ ಮಗ. ಆಯ್ತು ಬಿಡಮ್ಮ.
ಎಂತ ಮಗನ ಇವ ನಮ್ಮನ್ನೇ ಸಿಗಿಸ್ಕೊಬಿಟ್ನಾ?
ಅಂದ್ರೆ ಆ ಮಿಕ್ಕಗಳು ನಾವೇನಾ?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಮಲ್ಗಿನ ಅಂತಾರಲ್ಲ, ಸಂಕಿನ ಅಂತಾರಲ್ಲ, ಎದ್ ಬಾ ಮೆಕ್ಕ, ನೀರ್ ಮುಟ್ಬೇಕಲ್ಲ, ಒಣೆ ಕತ್ತಾವದ ಇಲ್ಲಿ. ಏ ಅವನು ಅಲ್ಲ ನಾನು ಅಲ್ಲ, ಇನ್ನೊಂದ್ಸಿ ಬರ್ತದ ಹೋಗಿದ್ ಬತ್ನಿ, ಏನೋ ಮಾಡೋತ್ತಾಗ.
ಮಾವ ನಾಚಿಕೆ ಇತ್ತು ಹೋಗಿ.
ಅಕ್ಕ, ಎಲ್ಲಿಗೆ ಹೋಗಿದ್ದೆ?
ಇವತ್ತು ಷಷ್ಠಿ ಪೂಜೆ ಅಲ್ವೇನೋ, ಅದಕ್ಕೆ ಉತ್ತರಕ್ಕೆ ಹಾಲೇರಕ್ಕೆ ಹೋಗಿದೆ.
ಅಲ್ಲ, ಓದಿರೋ ನೀನು
ಅವ್ರವ್ರ ನಂಬಿಕೆ ಅವ್ರಿಗೆ ಕಣೋ.
ದೇವ್ರನ್ನ ನಂಬಿ ಬೇಡ ಅಂತ ಹೇಳ್ತಾ ಇಲ್ಲ, ಆದ್ರೆ
ನೀನೇನು ಮಾತಾಡ್ಬೇಡ, ಸುಮ್ಮನೆ ಕೂತ್ಕೋ.
ಸರಿ ಆಯ್ತು, ನಾನೇನೋ ಒಂದು ಬರ್ದಿದ್ದೀನಿ, ಅದನ್ನಾದ್ರೂ ಕೇಳ್ಕೊಂಡು ಹೋಗು.
ಹೇಳು.
ಹಸಿದವ ಕೇಳಿದರೆ ಮುಂದೆ ಹೋಗೆಂಬರು, ಕುಡಿಯದ ಹಾವಿಗೆ ಆಲೆ ನೆರೆವರು, ನೀ ಹೆರೆದ ಹಾಲು ನೆಲಕ್ಕೆ, ಅದ ಕಂಡರೆ ನೋವಾಗಬಹುದೇ ಹಸಿದ ಮನಕ್ಕೆ ಅಂತ. ಹೇಗಿದೆ?
ಚೆನ್ನಾಗಿದೆ.
ನಾನ್ ನಿಮ್ಗೊಂದು ಒಗಟು ತಂದಿದ್ದೀನಿ, ಅದೇನಂತ ನೀವು ಬಿಡಿಸಿದ್ರೆ ನಾನ್ ನಿಮ್ಗೊಂದು ಬಹುಮಾನ ಕೊಡ್ತೀನಿ.
ಏನಂತೆ?
ಕಚ್ಚೆ ಕಳ್ಕೊತು, ದೊಣ್ಣೆ ನಿಂತ್ಕೊತು.
ಬಾಳ ಬನಕ ಮುದವೆ ಅಲ್ಲತು ಬಾಳಣ್ಣು.
ಸರಿಯಾದ ಉತ್ತರ ಯಾರು ಹೇಳ್ತೀರಾ ನಿಮ್ಗೆ ಮೊದಲನೇ ಬಹುಮಾನ ನಾನ್ ಕೊಡ್ತೀನಿ.
ನೀನು ನಿನ್ ಗಾದೆಯೋ ನೀನ್ ಯಾಸು ಮೂರ್ನಾಲ್ಕು ಮುದಗಳ ಒಂಗಳ ಮುದಗಳ
ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅಟ್ಗಾವ್.
ಅಂಕಲ್ನ ಪ್ಯಾಂಟು ಹಾಕೊಳಕ್ಕೆ ಬಿಡು ಅಕ್ಕಯ್ಯ. ಪ್ಯಾಂಟ್ ಹಾಕೊಳಕ್ಕಾರ ಬಿಡು ತಾಯಿ, ಇನ್ನೇನ್ ಬಿಚ್ಚೋಗಿ ಅದುವಿ. ಕರ್ನಾಟಕ ಜನತೆಗೆ ಧರ್ಮ ದರ್ಶನ ಮಾಡಿ ನಾವೇನ್ ಗಂಟ ಹೊಡೆಯವ.
Hi friends,
hi.
ನಾನು ಫಿಲ್ಟ್ರೇ ಹಾಕಿಲ್ಲ, ಇದು ಒರಿಜಿನಲ್ ಕೂದಲು. ಇಲ್ಲಿ ನೋಡಿ ನಂದು
ಹೌದಾ?
ಒರಿಜಿನಲ್ ಕೂದಲು. 1 kg ಏನಿದೆ ನನ್ನ ತಲೆಯಲ್ಲಿ ಗೊತ್ತಾ?
ಏನ 1 kg ಏನಿದಾವ? ಏ, ಒಂದು ಕೆಲಸ ಮಾಡು, ಹಿಡಿಯೋಕ್ಕಾಗಲ್ಲ ಅದನ್ನ, ತಲೆಗೆ ಬೆಂಕಿ ಹಾಕ್ಬಿಡು. ಹ್ಞೂ. ಅನ್ನ ಆಗ್ಲಿ ಸಾಂಬಾರ್ ಆಗ್ಲಿ, ಬೇಗ ನಿಮ್ ತಿಥಿ ಆಗ್ಲಿ. ಬೇವರ್ಸಿ ಮುಂಡೆ ಮಕ್ಕಳು ನಿಮ್ ಪಾಠ ತಟ್ಕೊಳಕಾಯ್ತಾ ಇಲ್ಲ.
Hi friends,
hi.
ಎಲ್ಲಿ ಬಂದಿದ್ದೀವಿ ಗೊತ್ತಾ?
ಎಲ್ಲಿ ಬಂದಿದ್ರಿ?
ನಾ ಅಪ್ಪಂದ ಗದ್ದೆ.
ನಿಮ್ಮ ಅಪ್ಪನ ಗದ್ದೆ? ಅಕ್ಕ, ಅದು ಭತ್ತದ ಗದ್ದೆ, ನಿಮ್ಮ ಅಪ್ಪನ ಗದ್ದೆ ಅಲ್ಲ.
ಭತ್ತ ಬಿಡ್ತಾರ ಆ ಗದ್ದೆ.
ಭತ್ತದ ಗದ್ದೆಲಿ ಭತ್ತ ಬೆಳೆದೆ ಇನ್ನೇನು ತಲೆ ಕೂದಲು ಬೆಳೆದಾರಕ್ಕ? ಅಯ್ಯೋ, ಯಾವ್ದ ರೇಪ್ ಸೀನ್ ನಡೀತದ?
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಹೇಳ್ರಿ.
ಈ ಮುಂಡ ಮಕ್ಕ 1 ರೂಪಾಯಿನ ಆಕ್ಟಿಂಗ್ ಮಾಡು ಅಂದ್ರ 500 ರೂಪಾಯಿನ ಆಕ್ಟಿಂಗ್ ಮಾಡ್ತಾವ. ಥೂ, ಬೇವರ್ಸಿ ಮುಂಡ ಮಕ್ಕಳ.
ನಿನಗೆ ನಾನು ಇಷ್ಟ ಇಲ್ಲ ಅಂದ್ರೆ ಬೇಡ, ಆಯ್ತಾ? ನಾನು ಇಷ್ಟಪಡು ಅಂತಾನು ಹೇಳಿಲ್ಲ. ಸುಮ್ನೆ ಒಂದ್ ಹೆಣ್ಮಗು ಜೀವನ ಹಾಳು ಮಾಡ್ಬೇಡ ಇವಾಗ.
ಅಕ್ಕ ಬ್ರೇಕಪ್ ಆದ್ರೂ ಮೇಕಪ್ ಮಾತ್ರ ಬಿಟ್ಟಿಲ್ಲ.
ನಿಂಗೂನು ಇದು ಸರಿ ಕಾಣಿಸ್ತಿದ್ಯಾ? ಇನ್ನ ತಗೊಂಡ್ ತಗೊಂಡ್ ಹೋಗು. ಮಾಡೋಕೆ ಎಷ್ಟೊಂದ್ ಕೆಲ್ಸಗಳಿದೆ. ಆ ಕೆಲ್ಸನ ಬಿಟ್ಬಿಟ್ಟು ನಾನ್ ನಿನ್ನ ಹತ್ರ ಏನ್
ಇದನ್ನ ಅವನಿಗೆ ಫೋನ್ ಮಾಡಿ ಕ್ಯಾಕರ್ಸಿ ಮೊಕ್ಕ ಉಗಿ. ಇಲ್ಲಿ ಬಂದು ಯಾಕೆ ಸಾಯ್ತಾ ಇದೆ? ಇದೇನ್ ಬದುಕು ಚಾಟಕ ಬಂಡಿನ? ಎಲ್ಲ ಬಂದು ಇಲ್ಲೇ ಓದಿರ್ತದಲ್ಲ ಮುಂಡ.